ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆ. ಸಾಕಷ್ಟು ಜನರಿಗೆ ಇನ್ನೂ ಕೂಡ ಉಚಿತ ಎರಡು ಸಾವಿರ ಹಣ ಸಿಕ್ಕಿಲ್ಲ. ಸೊ ಯಾಕೆ ಸಿಕ್ಕಿಲ್ಲ, ಹಾಗೇನೆ ಇಂಥವರಿಗೆ ಇನ್ಮುಂದೆ ಉಚಿತ ಎರಡು ಸಾವಿರ ಹಣ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ಈಗ ಬಂದಿರುವಂತ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಉಚಿತ ಬಸ್ ಪ್ರಯಾಣ ಕೂಡ ಇನ್ಮುಂದೆ ಇಂತಹ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಕೂಡ ಕ್ಯಾನ್ಸಲ್ ಆಗಲ್ಲ. ನೀವು ಬಸ್ ಚಾರ್ಜ್ ಅನ್ನ ಪೇ ಮಾಡಿಬಿಟ್ಟೆ ಉಚಿತ ಬಸ್ ಪ್ರಯಾಣವನ್ನ ಕೂಡ ಮಾಡಬೇಕಾಗತ್ತೆ. ಅಂದ್ರೆ ಪೇ ಮಾಡೇ ಟಿಕೆಟ್ ಅನ್ನ ತಗೊಂಡೇ ಪ್ರಯಾಣ ಮಾಡಬೇಕಾಗತ್ತೆ. ಯಾವ ಒಂದು ಕಾರಣಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇನೆ ಇನ್ ಮುಂದೆ ನಿಮ್ಗೆ ಝೀರೋ ಕರೆಂಟ್ ಬಿಲ್ ಏನ್ ಬರ್ತಾ ಇತ್ತು, ನಿಮ್ಮ ಕರೆಂಟ್ ಬಿಲ್ ಝೀರೋ ಬರ್ತಾ ಇತ್ತು, ನೀವು ಇನ್ನು ಎಷ್ಟು ಯೂನಿಟ್ ಯೂಸ್ ಮಾಡ್ತೀರಾ ಅದೇ ತರ ನಿಮ್ಗೆ ಕರೆಂಟ್ ಅನ್ನ ಕೊಡ್ತಾ ಇದ್ರು ಸರ್ಕಾರದ ಕಡೆಯಿಂದ. ಇನ್ ಮುಂದೆ ಝೀರೋ ಕರೆಂಟ್ ಬಿಲ್ ನಿಮ್ಗೆ ಬರೋದಿಲ್ಲ. ಸೊ ಯಾವ ಕಾರಣಕ್ಕೆ ಬರೋದಿಲ್ಲ? ಸೊ ನಿಮ್ಗೆ ಝೀರೋ ಕರೆಂಟ್ ಬಿಲ್ ಬರಬೇಕು ಅಂದ್ರೆ ನೀವು ಈ ಒಂದು ಕೆಲಸವನ್ನ ಮಾಡ್ಲೇಬೇಕಾಗತ್ತೆ. ಸೊ ಅದು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದ್ರೂ uchithaprayana, ಹಾಗೆ ಗೃಹಲಕ್ಷ್ಮಿ ಯೋಜನೆ, ಹಾಗೆ ಉಚಿತವಾಗಿ ನೀವು ನೋಡ್ತಾ ಇರ್ಬೋದು gruhajothi ಯೋಜನೆಯನ್ನ ಪಡ್ಕೊಂತಾ ಇದ್ರೆ ಎಸ್ ಅಂತ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ ನಾನಿಲ್ಲಿ gruhajothi ಯೋಜನೆ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ gruhajothi ಯೋಜನೆಯಿಂದ ಸಾಕಷ್ಟು ಜನರಿಗೆ ತುಂಬಾನೇ ಉಪಯೋಗ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಕರೆಂಟ್ ಬಿಲ್ ದಿನದಿಂದ ದಿನಕ್ಕೆ ಜಾಸ್ತಿ ಬರ್ತಾ ಇದೆ, ಹಾಗೆ ನಮ್ಗೆ ಇನ್ನೂ ಝೀರೋ ಕರೆಂಟ್ ಬಿಲ್ ಬರ್ತಾ ಇಲ್ಲ. ಸೊ ಮುಂಚೆ ಎಲ್ಲ ಝೀರೋ ಕರೆಂಟ್ ಬಿಲ್ ಬರ್ತಾ ಇತ್ತು, ಈಗ ಕರೆಂಟ್ ಬಿಲ್ ಬರ್ತಾ ಇಲ್ಲ, ಝೀರೋ ಚಾರ್ಜಸ್ ಬರ್ತಾ ಇದೆ. ಅಥವಾ ನಮಗೆ ಇಷ್ಟು ಯೂನಿಟ್ ಅಂತ ಫ್ರೀ ಕೊಟ್ಟಿದ್ರು, ಆದ್ರೂ ಕೂಡ ನಾವು ಅದಕ್ಕೂ ಕಮ್ಮಿ ಯೂಸ್ ಮಾಡ್ತಾ ಇದೀವಿ, ಆದ್ರೂ ನಮಗೆ ಕರೆಂಟ್ ಬಿಲ್ ಝೀರೋ ಬರ್ತಾ ಇಲ್ಲ ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇದೆ. ಅದರ ಜೊತೆಗೆ ತುಂಬಾ ಜನ ಸ್ವಂತ ಮನೆಯಲ್ಲಿರೋರಿಗೆ ಝೀರೋ ಬರ್ತಾ ಇದೆ ಅಂತ ಇರ್ಬೋದು. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಜನ ಏನಂದ್ರೆ ಬಾಡಿಗೆ ಮನೇಲಿ ಇರ್ತೀರ. ಇವತ್ತು ಈ ಬಾಡಿಗೆ ಮನೇಲಿ ಇರ್ಬೋದು, ಒಂದು ವರ್ಷ ಆದ್ಮೇಲೋ ಅಥವಾ ಆರು ತಿಂಗಳಾದ್ಮೇಲೆ ಸೊ ಏನೋ ಒಂದು ಅನಿವಾರ್ಯ ಕಾರಣಗಳಿಂದ ಅಥವಾ ಬಾಡಿಗೆ ಮನೆಯನ್ನ ಶಿಫ್ಟ್ ಮಾಡಿರ್ಬೋದು, ಅಥವಾ ನೀವು ಸ್ವಂತ ಮನೆಯನ್ನ ಕಟ್ಕೊಂಡು ಬೇರೆ ಮನೆಗೆ ಹೋಗಿರ್ಬೋದು. ಆದ್ರೆ ನಿಮ್ಗೆ ಇಲ್ಲಿ ಝೀರೋ ಕರೆಂಟ್ ಬಿಲ್ ಬರ್ತಾ ಇಲ್ಲ. ಯಾಕಂದ್ರೆ ಮುಂಚೆ ಇದ್ದವರು ಅದೇ ಬಾಡಿಗೆ ಮನೇಲಿ ಇದ್ದವರು ಝೀರೋ ಕರೆಂಟ್ ಬಿಲ್ ಮಾಡಿಸ್ಕೊಂಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಬರ್ತಾ ಇರುತ್ತೆ. ಬಟ್ ಅಲ್ಲಿ ಅವರು ಝೀರೋ ಕರೆಂಟ್ ಬಿಲ್ ಅನ್ನ ಯೂಸ್ ಮಾಡ್ತಾ ಇರಲ್ಲ, ಅವರಿಗೆ ಬಿಲ್ ಬರ್ತಾ ಇರುತ್ತೆ. ನೀವು ಆಲ್ರೆಡಿ ಹಳೆ ಬಾಡಿಗೆ ಮನೇಲಿ ಇದ್ದಾಗ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟು ನೀವು ಆಲ್ರೆಡಿ ಕರೆಂಟ್ ಬಿಲ್ ನ ಝೀರೋ ಮಾಡಿಸ್ಕೊಂಡಿರ್ತೀರಾ. ಬಟ್ ಇಲ್ಲಿ ಮಾಡಿಸ್ಕೊಳಕ್ಕೆ ಆಗ್ತಾ ಇಲ್ಲ, ನಮ್ಗೆ ಝೀರೋ ಬರ್ತಾ ಇಲ್ಲ. ನಾವು ಆಲ್ರೆಡಿ ಸಾವಿರ ರೂಪಾಯಿ ತರ ಕರೆಂಟ್ ಬಿಲ್ ನ ಪೇ ಮಾಡ್ತಾ ಇದೀವಿ, ಸೊ ಎಂಟ್ನೂರು ರೂಪಾಯಿ ತರ ಕರೆಂಟ್ ಬಿಲ್ ನ ಪೇ ಮಾಡ್ತಾ ಇದೀವಿ, ನಮ್ಗೆ ಯಾಕೆ ಬರ್ತಾ ಇಲ್ಲ, ಇದನ್ನ ಹೇಗ್ ಮಾಡ್ಕೊಳೋದು ಅಂತ ತುಂಬಾ ಜನಕ್ಕೆ ಡೌಟ್ ಇದೆ. ಹಾಗೆ ತುಂಬಾ ಜನ ಇದರಿಂದ ಕರೆಂಟ್ ಬಿಲ್ ಅನ್ನು ಕೂಡ ಪೇ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರ ಒಂದು ಸೊಲ್ಯೂಷನ್ ನ ತಂದಿದೆ ಸ್ನೇಹಿತರೆ. ನೀವು ಬಾಡಿಗೆ ಮನೆಯಿಂದ ಸ್ವಂತ ಮನೆಗೆ ಹೋಗಿರ್ಬೋದು, ಅಥವಾ ಬಾಡಿಗೆ ಮನೆಯಿಂದ ಬಾಡಿಗೆ ಮನೆಗೆ ಎಕ್ಸ್ಚೇಂಜ್ ಆಗಿರ್ಬೋದು, ಯಾಕೆ ಅನಿವಾರ್ಯ ಕಾರಣಗಳಿಂದ ಆಗಿರ್ತಾರೆ. ಸೊ ಇವರೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ನೀವು gruhajothi ಯೋಜನೆಯನ್ನ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಲಿಂಕ್ ಅನ್ನ ಓಪನ್ ಮಾಡಿದ್ರಲ್ವಾ, ಆ ಲಿಂಕ್ ಅಲ್ಲಿ ಹೋಗ್ಬಿಟ್ಟು ಸೊ ನೀವು ಆ ಲಿಂಕ್ ಅನ್ನ ನೀವು ಕ್ಯಾನ್ಸಲ್ ಮಾಡ್ಬೇಕಾಗತ್ತೆ. ಅಂದ್ರೆ ಈಗ ನೀವು gruhajothi ಯೋಜನೆ ಅರ್ಜಿಯನ್ನು ಹಾಕಿದ್ದೀರಲ್ವಾ, ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ನ ಫಿಲ್ ಮಾಡಿರುವಂತದ್ದು, ನಿಮ್ಮ ಆಧಾರ್ ಕಾರ್ಡ್ ಕೊಡ್ತೀರಾ, ಓ ಟಿ ಪಿ ಬರುತ್ತೆ, ಇಷ್ಟೇ. ಆಲ್ರೆಡಿ ಸಬ್ಮಿಟ್ ಮಾಡಿದಿರಾ, ನಿಮ್ಗೆ ಝೀರೋ ಕರೆಂಟ್ ಬಿಲ್ ಬಂತು. ಅಲ್ಲಿ ನೀವು ಕ್ಯಾನ್ಸಲ್ ಲಿಂಕ್ ನ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ gruhajothi ಯೋಜನೆ ಹಳೆಯದಾಗಿ ನೀವು ಕೊಟ್ಟಿರ್ತೀರಲ್ವಾ ಬಾಡಿಗೆ ಮನೆಗೆ, ಆ ಕರೆಂಟ್ ಬಿಲ್ ನಿಮ್ಗೆ ಕ್ಯಾನ್ಸಲ್ ಆಗುತ್ತೆ. ಸೊ ಹೊಸ ಮನೆ ಕರೆಂಟ್ ಬಿಲ್ ಏನಿರುತ್ತೆ ನಿಮ್ಗೆ, ಈ ಹೊಸ ಮನೆಗೆ ನೀವು ಮತ್ತೆ ಅರ್ಜಿಯನ್ನ ಹಾಕಿದ್ರೆ ಆಯ್ತು ಆನ್ಲೈನ್ ಅಲ್ಲಿ, ನಿಮ್ಗೆ ಈ ಮನೆ ಆಡ್ ಆಗುತ್ತೆ. ಜೊತೆಗೆ ನಿಮ್ಗೆ ಇಲ್ಲಿ ಫಿಫ್ಟಿ ಯೂನಿಟ್ ತರ ಕೊಡ್ತಾರೆ, ಪ್ಲಸ್ ಟೆನ್ ಯೂನಿಟ್ ನ ಎಕ್ಸ್ಟ್ರಾ ಆಡ್ ಆಗಿ ಕೊಡ್ತಾರೆ. ಅಂದ್ರೆ ಈಗ ನೀವು ಹಳೆಯ ಮನೆಯಲ್ಲಿ ಎಷ್ಟು ಒಂದು ವರ್ಷ ಇದ್ದು ಕರೆಂಟ್ ಬಿಲ್ ನ ಕಟ್ಟಿರ್ಬೋದು ಅಥವಾ ಆರು ತಿಂಗಳು ಯೂಸ್ ಮಾಡಿರ್ಬೋದು ಹಳೆ ಮನೆಯಲ್ಲಿ. ಸೊ ಹಳೆ ಮನೇಲಿ ಆರು ತಿಂಗಳು ಯೂಸ್ ಮಾಡಿದಾಗ ನೀವು ಅಲ್ಲಿ ಎಷ್ಟು ಯೂಸ್ ಮಾಡಿದೀರ ಅಂತ ಅಲ್ಲೂ ಕೂಡ ಕ್ಯಾಲ್ಕುಲೇಟ್ ಮಾಡ್ತಾರೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿದಾಗ. ಸೊ ಆ ಮನೆಗೂ ಈ ಮನೆಗೂ ಕಂಪೇರ್ ಮಾಡಿ ಹತ್ತು ಯೂನಿಟ್ ಅನ್ನ ಎಕ್ಸ್ಟ್ರಾ ಕೊಡ್ತಾರೆ. ಐವತ್ತು ಯೂನಿಟ್ ನಿಮ್ಗೆ ಇರುತ್ತೆ, ಹತ್ತು ಯೂನಿಟ್ ಅನ್ನ ಕೊಟ್ಟು ಅಂದ್ರೆ ಟೋಟಲ್ ಆಗಿ ಅರವತ್ತು ಯೂನಿಟ್ ಕೊಡ್ತಾರೆ. ಅರವತ್ತು ಯೂನಿಟ್ ಅಲ್ಲಿ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಝೀರೋ ಕರೆಂಟ್ ಬಿಲ್ ಬರುತ್ತೆ. ಅದಕ್ಕೂ ಹೆಚ್ಚು ಪಟ್ಟು ನೀವು ಯೂಸ್ ಮಾಡಿದ್ರೆ ಪ್ರತಿ ತಿಂಗಳು ನಿಮ್ಗೆ ಅರವತ್ತಕ್ಕಿಂತ ಹೆಚ್ಚು ಯೂನಿಟ್ ಅನ್ನ ನೀವೇನು ಯೂಸ್ ಮಾಡಿರ್ತೀರಲ್ಲ ಅದು ನಿಮ್ಗೆ ಬಿಲ್ ಬರುತ್ತೆ ಸ್ನೇಹಿತರೆ. ಇದೊಂದು gruhajothi ಯೋಜನೆ, ಇದು ತುಂಬಾನೇ ಇಂಪಾರ್ಟೆಂಟು. ತುಂಬಾ ಜನ ಏನಾಗ್ಬಿಟ್ಟಿದೆ ಅಂದ್ರೆ ಮನೆ ಖಾಲಿ ಮಾಡ್ಬಿಟ್ಟಿದ್ದೀರಾ, ಬೇರೆ ಮನೆಗೆ ಶಿಫ್ಟ್ ಆಗಿದ್ದೀರಾ, ಅಥವಾ ನೀವು ನೋಡ್ಬೋದು ಹೊಸ ಮನೆಯನ್ನ ಕಟ್ಕೊಂಡು ಹೋಗ್ಬಿಟ್ಟಿರ್ತೀರಾ. ಸೊ ಇವರಿಗೆಲ್ಲ ಪಾಪ gruhajothi ಯೋಜನೆ ಬೆನಿಫಿಟ್ ಬಿಡ್ತಾ ಇಲ್ಲ. ಜೊತೆಗೆ ಅವರು ಪೇ ಮಾಡ್ತಾ ಹೋಗ್ತಾ ಇದ್ದಾರೆ ಮಂತ್ಲಿ ಮಂತ್ಲಿ ಕರೆಂಟ್ ಬಿಲ್ನ. ದಯವಿಟ್ಟು ಇಂಥವರು ನೀವು ಈ ತರ ಮಾಡ್ಕೊಳ್ಳಿ, ನಿಮ್ಗೆ ಉಚಿತ ಕರೆಂಟ್ ಬಿಲ್ ಸಿಗತ್ತೆ. ಸೊ ಇಲ್ಲಿ ಸ್ವಂತ ಮನೆ ಇರೋರ್ದು ಪ್ರಾಬ್ಲಮ್ ಇಲ್ಲ. ಸೊ ಈಗ ಮನೆ ತುಂಬಾ ದೂರದಿಂದ ಕೆಲ್ಸಕ್ಕೆ ಬಂದಿರ್ತಾರೆ, ಅವರಿಗೆಲ್ಲ ಈ ತರ ತೊಂದರೆ ಆಗ್ತಿದೆ. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು gruhajothi ಅಪ್ಡೇಟ್. ಸೊ ನೆಕ್ಸ್ಟ್ ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೀ ಬಸ್ ಪ್ರಯಾಣ. ಫ್ರೀ ಬಸ್ ಪ್ರಯಾಣ ಯಾಕೆ ಕ್ಯಾನ್ಸಲ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಸೊ ಈಗ ಆಲ್ರೆಡಿ gruhajothi ಯೋಜನೆದು ನಿಮ್ಗೆ ಕ್ಲಿಯರ್ ಆಯ್ತು. ಇಲ್ಲಿ ಫ್ರೀ ಬಸ್ ವ್ಯವಸ್ಥೆ ನೀವು ನೋಡ್ಬೋದು. ಈಗ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳನ್ನ ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಸಾಕಷ್ಟು ಜನ ಪ್ರೆಸರ್ ಕೊಡ್ತಾ ಇದ್ರು. ಬಟ್ ಸರ್ಕಾರ ಫೈನಲ್ ಆಗಿ ಡಿಸೈಡ್ ಮಾಡ್ತು ಯಾವುದು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ. ಅದರಿಂದ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಉಚಿತ ಬಸ್ ಪ್ರಯಾಣ ಏನಾಗಿದೆ, ವಿದ್ಯಾರ್ಥಿಗಳಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ಡೈಲಿ ಜಾಬಿಗೆ ಹೋಗೋರಿಗೆ ಕಷ್ಟ ಆಗ್ತಿದೆ, ವಯಸ್ಸಾದವರಿಗೆ ಕಷ್ಟ ಆಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ ದಯವಿಟ್ಟು ಎಲ್ಲರೂ ಫ್ರೀ ಬಸ್ನ ಕ್ಯಾನ್ಸಲ್ ಮಾಡಿ ಅಂತ ಇದ್ದಾರೆ. ಆದ್ರೆ ಈಗ ಸರ್ಕಾರ ಏನು ಇವರು ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ತುಂಬಾ ಜನ ನಕಲಿ ಆಧಾರ್ ಕಾರ್ಡ್ಗಳನ್ನ ಉಪಯೋಗಿಸ್ಕೊಂಡು ಫ್ರೀ ಬಸ್ ಅಲ್ಲಿ ಓಡಾಡ್ತಾ ಇದ್ದಾರೆ. ಅಂದ್ರೆ ನೀವು ಒಂದು ಊರಿಂದ ಒಂದು ಊರಿಗೆ ಅಥವಾ ಜಾಬ್ಗಳಿಗೆ ಅಥವಾ ಈಗ ಬೇರೆ ಸ್ಟೇಟ್ ಇಂದ ಇಲ್ಲಿ ಬಂದು ಕೆಲಸ ಮಾಡೋರು ಎಷ್ಟೋ ಜನ ಇದ್ದಾರೆ. ಅವರೆಲ್ಲರೂ ಕೂಡ ಫ್ರೀ ಆಗಿ ಓಡಾಡ್ತಾ ಇದ್ದಾರೆ. ಅಂದ್ರೆ ಆಧಾರ್ ಕಾರ್ಡ್ನ ತೋರಿಸ್ಬಿಟ್ಟು ನಕಲಿ ಆಧಾರ್ ಕಾರ್ಡ್ನ ತೋರಿಸ್ತಾ ಇರೋದು. ಈಗ ಬಸ್ ರಶ್ ಇದ್ದಾಗ ಕಂಡಕ್ಟರ್ ಹತ್ರ ಬಂದು ಚೆಕ್ ಮಾಡಕ್ಕಾಗಲ್ಲ, ದೂರದಿಂದ ಆಧಾರ್ ಕಾರ್ಡ್ ನೋಡ್ತಾರೆ. ಸೊ ಅವರು ಟಿಕೆಟ್ ಅನ್ನ ಕೊಡ್ತಾರೆ, ಯಾವ ಊರಿಗೆ ಹೋಗ್ಬೇಕು ಅಂತ ಕೇಳ್ತಾರೆ, ಟಿಕೆಟ್ ಅನ್ನ ಕೊಡ್ತಾರೆ. ಕರ್ನಾಟಕದಲ್ಲಿ ಎಲ್ಲಿ ಓಡಾಡಿದ್ರು ಮಹಿಳೆಯರಿಗೆ ಫ್ರೀ ಅಲ್ವಾ, ಟಿಕೆಟ್ ಅನ್ನ ಕೊಡ್ತಾರೆ. ಇಲ್ಲಿ ಕಂಡಕ್ಟರ್ ತಪ್ಪು ಅಂತಾನೆ ಹೇಳಕ್ಕಾಗಲ್ಲ, ಯಾಕಂದ್ರೆ ಬಸ್ ತುಂಬಾ ರಶ್ ಇದ್ದಾಗ ಕಂಡಕ್ಟರ್ ಹತ್ರ ಬಂದು ಆಧಾರ್ ಕಾರ್ಡ್ನ ಗಮನಿಸಕ್ ಆಗಲ್ಲ, ದೂರದಿಂದನೇ ನೋಡ್ತಾರೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಸೊ ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಈಗ ಬೇರೆ ಸ್ಟೇಟ್ ಅಲ್ಲಿ ಇದ್ದವರು ಎಷ್ಟೋ ಜನ ಇಲ್ಲಿ ಬೆಂಗಳೂರಲ್ಲಿ ಆಗಿರ್ಬೋದು, ಬೇರೆ ಬೇರೆ ಊರುಗಳಲ್ಲಿ ಬಂದು ಕೆಲಸ ಮಾಡೋರು ಎಷ್ಟೋ ಜನ ಇದ್ದಾರೆ. ಇವರೆಲ್ಲ ನಕಲಿ ಆಧಾರ್ ಕಾರ್ಡ್ಗಳನ್ನ ತೋರಿಸ್ಬಿಟ್ಟು ಫ್ರೀ ಆಗಿ ಓಡಾಡ್ತಾ ಇದ್ದಾರೆ. ಸೊ ಈಗ ಬೇರೆ ಮಲ್ಲೇಶ್ವರಂನಿಂದ ಈಗ ಮೆಜೆಸ್ಟಿಕ್ ಇರ್ಬೋದು, ಮೆಜೆಸ್ಟಿಕ್ ಇಂದ ವಿಜಯನಗರ ಇರ್ಬೋದು, ಈ ರೀತಿಯಾಗಿ ಓಡಾಡ್ತಾ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ಸಾಕಷ್ಟು ಲಾಸ್ ಆಗ್ತಾ ಇದೆ. ಅದಕ್ಕೋಸ್ಕರ ನಕಲಿ ಆಧಾರ್ ಕಾರ್ಡ್ ಯಾರ್ಯಾರು ಮಾಡಿಸ್ಕೊಂಡಿದ್ದೀರಾ ಅವರಿಗೆಲ್ಲರಿಗೂ ಕೂಡ ನೀವು ಫ್ರೀ ಬಸ್ ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ಸೊ ನಿಮ್ಗೆ ಸರ್ಕಾರಕ್ಕೆ ಏನಾದ್ರೂ ಈ ನಕಲಿ ಆಧಾರ್ ಕಾರ್ಡ್ ನೀವು ಮಾಡಿಸ್ಕೊಂತಿದ್ದೀರಾ, ಓಡಾಡ್ತಾ ಇದ್ದೀರಾ ಅಂತ ಗೊತ್ತಾದ್ರೆ ಅದಕ್ಕೆ ಫೈನ್ ಕೂಡ ಕಟ್ತಾರೆ ಸ್ನೇಹಿತರೆ. ನಕಲಿ ಆಧಾರ್ ಕಾರ್ಡ್ನ ಯಾರ್ಯಾರು ಮಾಡಿಸ್ಕೊಂಡು ಓಡಾಡ್ತಾ ಇದಾರೆ ಅವ್ರಿಗೆಲ್ಲರಿಗೂ ಕೂಡ ಫ್ರೀ ಬಸ್ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ನೀವು ಕೇಳ್ಬೋದು, ಗೃಹಲಕ್ಷ್ಮಿ ಯೋಜನೆ ಯಾಕೆ ಹಣ ಬಂದಿಲ್ಲ ಅಂತ. ಸ್ನೇಹಿತರೆ, ಇಲ್ಲಿ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ಇಲ್ಲಿ ಹಾಕಿರುವಂತದ್ದು ಹನ್ನೊಂದನೇ ಕಂತಿನ ಹಣ ಕೇವಲ ಐದು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಹಣವನ್ನ ಹಾಕಿದ್ದಾರೆ. ಎಷ್ಟೋ ಜನ ಮಹಿಳೆಯರಿಗೆ ಹಣ ಬಂದಿದೆ, ಆದ್ರೆ ಐದು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಬಂದಿರುವಂತದ್ದು. ಸೊ ಇವತ್ತು ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಉಚಿತ ಎರಡು ಸಾವಿರ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ತುಂಬಾ ಜನಕ್ಕೆ ಒಂಬತ್ತು ಮತ್ತೆ ಹತ್ತನೇ ಕಂತಿನ ಹಣ ಪೆಂಡಿಂಗ್ ಇದೆ. ಪೆಂಡಿಂಗ್ ಇರೋರು ಯೋಚನೆಯನ್ನ ಮಾಡಬೇಡಿ, ಈ ತಿಂಗಳು ಎಂಡೊಳಗೆ ನಿಮ್ಗೆ ಜಮಾ ಆಗತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇರುವಂತಹ ಹಣ ಆಗ್ಲಿ, ಸೊ ಜೊತೆಗೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣವೂ ಕೂಡ ಬರ್ದೇ ಇದ್ದವರಿಗೆ ಈ ತಿಂಗಳು ಹನ್ನೊ ನೀವು ಲಾಸ್ಟ್ ಸಾರಿ ಈ ತಿಂಗಳು ಎಂಡ್ ಆಗೋದ್ರೊಳಗೆ ನಿಮ್ಗೆ ಜಮಾ ಆಗತ್ತೆ ಹನ್ನೊಂದನೇ ಕಂತಿನಂತೂ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಐದು ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನು ಜಮಾ ಮಾಡಿರುವಂತದ್ದು, ಮತ್ತೆ ಯಾರಿಗೂ ಕೂಡ ಬಂದಿಲ್ಲ. ಇಲ್ಲಿ ನಕಲಿ ರೇಷನ್ ಕಾರ್ಡ್ಗಳನ್ನ ಮತ್ತೆ I T return file ಮಾಡಿರೋರ್ನ, ಹಾಗೆ ನಕಲಿ ಆಧಾರ್ ಕಾರ್ಡ್ಗಳನ್ನ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿದಿರೋ ಅಂತವ್ರಿಗೆ ಗೃಹಲಕ್ಷ್ಮಿಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರದಿಂದ ಸಾಕಷ್ಟು ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಂದ್ರೆ ತುಂಬಾ ಜನ ಫೇಕ್ ಆಗಿ ನಕಲಿ ಆಧಾರ್ ಕಾರ್ಡ್ಗಳನ್ನ ತೆಗೆದುಕೊಂಡು ಸೊ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿರೋದ್ರಿಂದ ಇದನ್ನೆಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೇನೆ ಅನ್ನಭಾಗ್ಯ ಯೋಜನೆ ಹಣವು ಕೂಡ ಜಮಾ ಆಗಿದೆ. ಸೊ ಬರ್ದೇ ಇದ್ದವರು ಸೊ ಮೂರು ನಾಲ್ಕು ಐದು ಆರು ಕಂತು ಬರ್ಲೇ ಇಲ್ಲ ಅನ್ನಭಾಗ್ಯ ಯೋಜನೆ ಅನ್ನೋರು, ನೀವು ರೇಷನ್ನ ಪ್ರತಿ ತಿಂಗಳು ತಗೋಬೇಕು. ತಗೊಂಡ್ರೆ ಮಾತ್ರ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಬಂದಿಲ್ಲ ಅಂದ್ರೆ ಸೊ ನೀವು ಎಲ್ಲದೂ ಕೂಡ ಕರೆಕ್ಟಾಗಿ ತಗೊಂತಾ ಇದೀವಿ, ರೇಷನ್ ಅಂಗಡಿಲಿ ಹೋಗಿ ಅಕ್ಕಿಯನ್ನು ತಗೊಂತಾ ಇದೀವಿ, ರೇಷನ್ ಕಾರ್ಡ್ ಕೂಡ ಆಕ್ಟಿವ್ ಅಲ್ಲಿ ಇದೆ, ಆಧಾರ್ ಕಾರ್ಡ್ ಕೂಡ ಸರಿ ಇದೆ, ಎಲ್ಲದೂ ಸರಿ ಇದೆ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಫುಡ್ ಆಫೀಸ್ನ ವಿಸಿಟ್ ಮಾಡಿ ಅಲ್ಲಿ ಚೆನ್ನಾಗಿ ಕೊಡ್ತಾರೆ. ಹಾಗೇನೆ ನಿಮ್ಗೆ ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆ ಹಣವು ಕೂಡ ಬರುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣವು ಅಷ್ಟೇ ಸ್ನೇಹಿತರೆ, ಯಾರ್ಯಾರಿಗೆ ಈಗ ಒಂದು ಎರಡು ಕಂತು ಬಂದ್ಬಿಡ್ತು, ಆಮೇಲೆ ಬಂದೇ ಇಲ್ಲ, ನೀವೇನೋ I T return ಏನೂ ಫೈಲ್ ಮಾಡ್ತಾ ಇಲ್ಲ ಅಂದ್ರೆ ನೀವು ದಯವಿಟ್ಟು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಚೆಕ್ ಮಾಡಿಸಿ, ನಿಮಗೂ ಕೂಡ ಬರುತ್ತೆ. ಇಲ್ಲಿ ನೋಡ್ಬೋದು ತುಂಬಾ ಜನ ಅವ್ರ husband I T return file ಮಾಡ್ತಾ ಇದ್ರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದವರು ತುಂಬಾ ಜನ ಇದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿಲ್ಲ ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ವಿಡಿಯೋದಲ್ಲಿ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.